ಮಂಡ್ಯ ನಗರದ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಆವರಣದಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ನಾಗರಿಕ ಬಂದೂಕು ತರಬೇತಿ ಶಿಬಿರ ಜರುಗಿತು. ಶಿಬಿರವನ್ನು ಸಸಿಗೆ ನೀರೆರೆಯುವುದರ ಮೂಲಕ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ಗಂಗಾಧರ್ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ರಮೇಶ್, ಡಿಎಆರ್ ವಿಭಾಗದ ಡಿವೈಎಸ್ಪಿ ರಾಚಯ್ಯ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ.
ಬರ್ರಿ, ಏ, ಬರಪ್ಪ ಜಗದೀಶ್, ಬರ್ರಿ. ಓಕೆ, thank ಎಲ್ರಿಗೂ ನಮಸ್ಕಾರ. ನಾನು ಈಗಾಗಲೇ ತಮಗೆಲ್ಲ ಕೂಡ ಮಾತಾಡಿದ್ದೀನಿ. ಈಗ ನಾನು ಮಾತು ಹೆಚ್ಚಿಗೆ ಮಾತಾಡ್ತಕ್ಕಂಥದ್ದು ಏನಿಲ್ಲ. ದಯಮಾಡಿ ನಾನು ಹೇಳೋದು ಕೇಳಿ. ಒಂದು ವಿಚಾರ, ಈಗ ನೀವು ವಯಸ್ಸಲ್ಲಿ ದೊಡ್ಡವರಿರ್ಬೋದು, ಅಥವಾ ಅಧಿಕಾರದಲ್ಲಿ ಅಥವಾ ಇದು ಹುದ್ದೆನಲ್ಲಿ ಅಥವಾ ಸಂಪತ್ತಲ್ಲಿ ದೊಡ್ಡವರು ಇರ್ಬೋದು. ನಾನು ಅದರಲ್ಲೇನು ಎರಡನೇ ಮಾತು ಹೇಳೋದಿಲ್ಲ. ಇಲ್ಲಿ ನಮ್ಮವರು ಯಾರಿರ್ತಾರೆ, ನಿಮಗೆ ಟ್ರೈನಿಂಗ್ ಕೊಡ್ತಕ್ಕಂಥವ್ರು, ಅವರ ಹುದ್ದೆ ಕಡಿಮೆ ಇರ್ಬೋದು ಅಥವಾ ಅವ್ರ ವಯಸ್ಸು ಕಡಿಮೆ ಇರ್ಬೋದು. ಅದನ್ನ ನೀವು ಏನ್ ಮಾಡಬೇಕು, ಇದು ಕಮಾಂಡ್ ಅಂಡ್ ಕಂಟ್ರೋಲ್. ಏನಂತ ಹೇಳಿದ್ರೆ ಅವ್ರು ಏನ್ ಹೇಳ್ತಾರೆ ಅದನ್ನ ಪಾಲನೆ ಮಾಡಲೇಬೇಕು. ನೀವು ಸ್ಟ್ಯಾಂಡರ್ಡ್ is ಇದು ಸ್ಟ್ಯಾಂಡ್ ಅಪ್ ಅಂದ್ರೆ ನೀವು ಬೇಜಾರು ಮಾಡ್ಕೊಳ್ಳೋದು, ಏನಪ್ಪ ಇವ್ರು ನನಗೆ ಸ್ಟ್ಯಾಂಡ್ ಇದು ಸ್ಟ್ಯಾಂಡ್ ಅಪ್ ಹೇಳ್ತಾನೆ, ನಾನು ಇಲ್ಲಿ ಅಲ್ಲೆಲ್ಲೋ ನಾನು ಪ್ರಿನ್ಸಿಪಾಲ್ ಆಗಿದ್ದೀನಿ, ನಾನು ಲೆಕ್ಚರ್ ಆಗಿದ್ದೀನಿ, ಆ ಥರ ಭಾವನೆ ಮಾಡ್ಕೋಬೇಡಿ. ಇಲ್ಲೇನು ತರಬೇತಿ ಇದೆ, ತರಬೇತಿನಲ್ಲಿ ಏನು ತರಬೇತಿ ತಗೋಬೇಕಷ್ಟೇ. ದಯಮಾಡಿ ಅನ್ಯತಾ ಭಾವನೆ ಮಾಡ್ಕೋಬೇಡಿ. ಏನಪ್ಪ ನಾನು ಸಮಾಜದಲ್ಲಿ ಇಂಥ ವ್ಯಕ್ತಿ, ನಾನು ಅದು ಅಧ್ಯಕ್ಷ ಆಗಿದ್ದೀನಿ, ನಾನಿದು ಉಪಾಧ್ಯಕ್ಷ ಆಗಿದ್ದೀನಿ, ನಾನು ಇದು ಗ್ರಾಮ ಪಂಚಾಯತಿ ಇದರಲ್ಲಿದ್ದೀನಿ, ಅಥವಾ ನಾನು ಏನೋ ಒಂದು ಪ್ರಿನ್ಸಿಪಾಲ್ ಆಗಿದ್ದೀನಿ, ಅಥವಾ ನಾನು ಡಾಕ್ಟರ್ ಆಗಿದ್ದೀನಿ, ಇಂಜಿನಿಯರ್ ಆಗಿದ್ದೀನಿ, ಅದು ದಯಮಾಡಿ ಅದನ್ನು ಈ ಟ್ರೈನಿಂಗ್ ಅವಧಿನಲ್ಲಿ ತಲೆಯಿಂದ ತೆಗೀರಿ. ಅವ್ರೇನು ಹೇಳ್ತಾರೆ, ಅವ್ರು ನಿಮ್ಗಿಂತ ಹುದ್ದೆನಲ್ಲಿ ಕಡಿಮೆ ಇದ್ರು, ವಯಸ್ಸಲ್ಲಿ ಕಡಿಮೆ ಇದ್ರು, ಅವ್ರೇನು ಹೇಳ್ತಾರೆ ಅದನ್ನು ಪಾಲನೆ ಮಾಡಬೇಕು, ಒಂದು ಮೊದಲನೇದಾಗಿ. ಎರಡನೇದಾಗಿ ನಿಮ್ಮ ಹೆಲ್ತ್ ಹೆಲ್ತ್ ಬಗ್ಗೆ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ. ನಿಮ್ಗೆ ಏನಾದ್ರು ಹೆಲ್ತ್ ಈಗ ಏನಾಗಿದೆ, ಯಾರೂ ಬೇಜಾರು ಮಾಡ್ಕೋಬೇಡಿ. ಹಾಸನದಲ್ಲಿ ಮೊನ್ನೆ ಪಾಪ ಹದಿನಾಲ್ಕು ವರ್ಷದ ಮಗು ಟಿ ವಿ ನೋಡ್ತಾ ಇತ್ತು, ಹಂಗೆ ಮಲಗ್ಬಿಡ್ತು, ಗೊತ್ತಾಯ್ತಲ್ಲ. ಅದು ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ರೆ, ನೀವು ಏನಾದರೂ ನಿಮಗೆ ಬೆಳಗ್ಗೆ ಬರುವಾಗ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇದ್ರೆ ದಯಮಾಡಿ ನೀವು ಚೆಕಪ್ ಮಾಡ್ಕೊಳ್ಳಿ. ಅಥವಾ ಇವರೇನು ನಮ್ಮ ವ್ಯಾಯಾಮ ಮಾಡಿ ಅಂತ ಹೇಳ್ತಾರೆ, ಸ್ವಲ್ಪ ಇದು ಜಾಗಿಂಗ್ ಮಾಡಿ ಅಂದರೆ ಬಾಡಿ ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂತೇಳಿ ಏನಾದರೂ ಹೇಳಿದಾಗ ನಿಮಗೆ ಇಲ್ಲ ಸರ್ ನನಗೆ ಆಗೋದಿಲ್ಲ ಅಂತಂದರೆ ತೊಂದರೆ ಇಲ್ಲ. ಅಥವಾ ನಿಮ್ಗೆ ಏನಾದ್ರು ಆ ಥರ ಇಶ್ಯೂಸ್ ಇದ್ರೆ ದಯಮಾಡಿ ಆ ಥರ ಇಶ್ಯೂಸ್ ಇದ್ರೆ ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡ್ಕೊಳ್ಳಿ. ನೀವು ಬರೋ ಅವಶ್ಯಕತೆ ಇಲ್ಲ. ಒಂದಿನ ಎರಡು ದಿನ ಬರಲಿಲ್ಲ ಅಂದ್ರೂ ಏನೂ ತೊಂದರೆ ಇಲ್ಲ. ನಾನು ಪದೇ ಪದೇ ನಿಮಗೆ ನಾನು ರಿಕ್ವೆಸ್ಟ್ ಮಾಡಿ ಹೇಳ್ತಾ ಇದ್ದೀನಿ, ಆ ಥರ ಏನಾದ್ರು ಹೆಲ್ತ್ ಇಶ್ಯೂಸ್ ಇದ್ರೆ ದಯಮಾಡಿ ಬರಬೇಡಿ. ನೀವು ಅವತ್ತು ನೀವು ರೆಸ್ಟ್ ಮಾಡಿ ಅಥವಾ ನಿಮ್ಮ ಡಾಕ್ಟರ್ ಅಡ್ವೈಸ್ ತಗೊಳ್ಳಿ. ಆ ಥರ ಏನಾದ್ರು ಇಲ್ಲಿ ಗ್ರೌಂಡಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಇಮಿಡಿಯೇಟ್ ಆಗಿ ಹೇಳಿ, ಇಲ್ಲ ಸರ್ ನನ್ನ ಕಡೆ ಆಗ್ತಾ ಇಲ್ಲ, ನಾನು ಕೂತ್ಕೋತೀನಿ ಅಂದ್ರೆ ಏನಪ್ಪ ಇವರೇ ಟ್ರೈನರ್ಸು, ನೀವು ಯಾರು ಆರ್ಮರ್ಸ್ ಇದ್ರಲ್ಲ ಟ್ರೈನರ್ಸ್ ಇದ್ರೆ, ಹಾಂ ಆ ಥರ ಏನಾದ್ರು ಹೆಲ್ತ್ ಇಶ್ಯೂಸ್ ಇದ್ರೆ ಅವ್ರಿಗೆ ಕೂತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡಿ. ಮತ್ತು ಇಮಿಡಿಯೇಟ್ ಆಗಿ ಅವ್ರಿಗೆ ಮೆಡಿಕಲ್ ಫೆಸಿಲಿಟಿ ಇದು ಮಾಡಿ.
ಇದೆರಡೇ ನಾನು ಹೇಳ್ತಕ್ಕಂಥದ್ದು. ಉಳಿದಿದ್ದೆಲ್ಲದನ್ನು ಕೂಡ ಈಗಾಗಲೇ ಹೇಳಿದ್ದೀವಿ. ಮತ್ತೆ ನಮ್ಮ ಇವರು ರಾಚಯ್ಯನವರು ಇದ್ದಾರೆ, ಆರ್ಮರ್ಸ್ ಇದ್ದಾರೆ. ಆರ್ಮರ್ ಅವರಿಗೆಲ್ಲ ತಿಂಗಳಾನ್ಗಟ್ಲೆ ಈ ಬಗ್ಗೆ ಟ್ರೈನಿಂಗ್ ಆಗಿರುತ್ತೆ, ವೆಪನ್ ಬಗ್ಗೆ ಟ್ರೈನಿಂಗ್ ಆಗಿರುತ್ತೆ. ಅವ್ರೇನು ಹೇಳ್ತಾರೆ ಅದನ್ನು ತಿಳ್ಕೊಳ್ಳಿ, ಫಾಲೋ ಮಾಡಿ, ಒಳ್ಳೇದಾಗಲಿ. ನೀವು ಮುಂದೆ ಈ ಟ್ರೈನಿಂಗ್ ಮುಗಿದ ತಕ್ಷಣ ನಿಮಗೆ ಒಂದು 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 ನಾಗರಿಕ ಸಮಾಜದಲ್ಲಿ ನೀವು ಬೇರೆ ವ್ಯಕ್ತಿಯಾಗಿ ರೂಪವಾಗ್ತೀರಿ. ಆ ಒಂದು ತರಬೇತಿನ ತಗೊಳ್ಳಿ, ಎಲ್ಲರೂ ಕೂಡ ಒಳ್ಳೇದಾಗಲಿ, ಶುಭವಾಗಲಿ. ಬೇರೆ ಏನಾದ್ರು ಪ್ರಶ್ನೆಗಳಿದ್ರೆ ಅಲ್ಲಲ್ಲೇ ಕೇಳಿ ಬಗೆಹರಿಸ್ಕೊಳ್ಳಿ. ಇದನ್ನ ನಾವು ತಮಗೆಲ್ಲ ಕರೆದಿದ್ದೀವಿ, ಕರೆದು ಈ ಒಂದು ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಇದು ನಿಮ್ಮ ಆತ್ಮರಕ್ಷಣೆಗೆ ಮತ್ತು ಯಾವುದೇ ರೀತಿಯ ಕಾನೂನು ಬಾಹಿರ ಕೆಲಸಕ್ಕೆ ಉಪಯೋಗಿಸಬಾರ್ದು ದಯಮಾಡಿ. ನಾವೇ ತರಬೇತಿ ಕೊಟ್ಟು ನೀವು ಏನಾದರೂ ಅದನ್ನು ಬೇರೆ ರೀತಿ ಉಪಯೋಗ ಮಾಡಿಕೊಂಡ್ರೆ ನಮಗೆ ಕೆಟ್ಟ ಹೆಸರು ಬಂದ್ಬಿಡುತ್ತೆ. ಆ ಒಂದು ಕಾರಣದಿಂದ ದಯಮಾಡಿ ನಾವು ಈ ಕೊಟ್ಟಿರ್ತಕ್ಕಂಥ ತರಬೇತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತು ತರಬೇತಿ ಅವಧಿನಲ್ಲಿ ನಮ್ಮ ಇವರು ಡಿ ಆರ್ ಘಟಕದ ಇವರು ಇರ್ತಾರೆ, ಡಿ ಎಸ್ ಪಿ ಅವರು ಇರ್ತಾರೆ, ಮತ್ತು ಆರ್ ಪಿ ಅವರು ಇರ್ತಾರೆ, ಮತ್ತು ಆರ್ಮರ್ ಅವರು ಇರ್ತಾರೆ. ಅವರೆಲ್ಲರೂ ಹೇಳ್ತಕ್ಕಂಥ ಸೂಚನೆಗಳನ್ನ ಪಾಲನೆ ಮಾಡಿ. ಮತ್ತು ಇದರಲ್ಲಿ ಏನು ರೈಫಲ್ ಶೂಟಿಂಗಲ್ಲಿ ಅಂತ ಹೇಳಿದ್ರೆ, ರೈಫಲ್ ತರಬೇತಿನಲ್ಲಿ ಭಾಳಷ್ಟು ನೀವು ಎಚ್ಚರಿಕೆಯಾಗಿರಬೇಕು. ಮತ್ತು ಅವ್ರು ಹೇಳ್ತಕ್ಕಂಥ ಕಮಾಂಡ್ ಆ್ಯಂಡ್ ಕಂಟ್ರೋಲ್ ಏನಿದೆ ಆ ಕಮಾಂಡನ್ನು ಕೇಳಿಸ್ಕೋಬೇಕು. ಅವ್ರು ಏನು ಹೇಳ್ತಾರೆ ಅಷ್ಟೇ ಮಾಡಬೇಕು. ಏನಾಗುತ್ತೆ ಅಂತ ಹೇಳಿದ್ರೆ, ಸಿದ್ದು, ಏನಾಗುತ್ತೆ ಅಂತ ಹೇಳಿದ್ರೆ, ಏನಾದರೂ ನೀವು ಅವರು ಅವರು ಮುಂದೆ ನೋಡಿಕೊಂಡು, ನೀವು ಮುಂದೆ ನಿಲ್ಲಿಸಿರ್ತಾರೆ, ಮುಂದೆ ನೋಡ್ತಾ ಇರ್ತೀರಿ, ಅವ್ರು ಹಿಂದೆಗಡೆಯಿಂದ ಕಮಾಂಡ್ ಕೊಡ್ತಾ ಇರ್ತಾರೆ. ನೀವು ರೈಫಲ್ ಅಥವಾ ಪಿಸ್ತೂಲ್ ಹಿಡ್ಕೊಂಡು ಏನು ಸರ್ ಅಂತೇಳಿ ಹಿಂದೆಗಡೆ ತಿರುಗಿಬಿಟ್ರೆ ಕಷ್ಟ ಆಗುತ್ತೆ, ಗೊತ್ತಾಯ್ತಲ್ಲ? ಯಾವುದೇ ಕಾರಣಕ್ಕೆ ಅವ್ರು ಏನು ಹೇಳ್ತಾರೆ ಅಷ್ಟೇ ಮಾಡಬೇಕು. ಅವ್ರು ಹೇಳಿದಕ್ಕಿಂತ ಜಾಸ್ತಿ ಯಾವುದೇ ಕಾರಣಕ್ಕೆ ಸ್ವಲ್ಪ ಕೂಡ ಮಾಡಬಾರ್ದು. ಇದರಲ್ಲಿ ಪೆರೇಡ್ ಗ್ರೌಂಡಲ್ಲಿ ಮತ್ತು ಫೈರಿಂಗ್ ರೇಂಜಲ್ಲಿ ಡಿಸಿಪ್ಲಿನು ಭಾಳ ಇಂಪಾರ್ಟೆಂಟು. ಡಿಸಿಪ್ಲಿನ್ ಯಾಕೆ ಅಂತ ಹೇಳಿದ್ರೆ, ಏನಾದರೂ ಸ್ವಲ್ಪ ವ್ಯತ್ಯಾಸ ಆದರೆ ಬೇರೆಯವ್ರಿಗೆ ಕೂಡ ಅಪಾಯ ಆಗುತ್ತೆ, ಮತ್ತು ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಕೆಟ್ಟ ಹೆಸರು ಬರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಅವ್ರು ಏನನ್ನು ಹೇಳ್ತಾರೆ ಅಷ್ಟನ್ನು ಮಾತ್ರ ಮಾಡಿ. ಇದು ತಮ್ಮ ಆತ್ಮರಕ್ಷಣೆಗೆ ಮತ್ತು ಇದು ನಿಮ್ಮ ಆಸ್ತಿ ಪಾಸ್ತಿ ರಕ್ಷಣೆಗೆ ಇದರ ಭಾಳ ಅನುಕೂಲ ಇರುತ್ತೆ. ಈ ಒಂದು ತರಬೇತಿಯನ್ನು ಪಡೆದಾಗ ನಿಮಗೆ ತರಬೇತಿ ಪ್ರಮಾಣ ಪತ್ರ ಕೊಡ್ತೀವಿ. ಆ ತರಬೇತಿ ಪತ್ರದ ಆಧಾರದ ಮೇಲೆ ತಾವು ಗನ್ ಲೈಸೆನ್ಸ್ಗೆ ಅಪ್ಲಿಕೇಶನನ್ನು ಮಾಡ್ಕೋಬೋದು. ನಂತರ ಗನ್ ಲೈಸೆನ್ಸನ್ನು ಪಡೆದು ಆ ಒಂದು ಆಯುಧ ಪರವಾನಗಿ ಪಡೆದ ನಂತರ ನಿಮಗೆ ಒಪ್ತಕ್ಕಂಥ, ಅಂದರೆ ನಿಮ್ಮ ಬಡ್ಜೆಟ್ಗೆ, ನಿಮ್ಮ ಇದು ಒಂದು ಆರ್ಥಿಕ ಸ್ಥಿತಿಗತಿಗೆ ಅವಶ್ಯಕ ಆಗಿರ್ತಕ್ಕಂಥ ಒಂದು ಆಯುಧವನ್ನು ನೀವು ಕೊಂಡ್ಕೋಬೋದಾಗಿರುತ್ತೆ. ಅದು ಕೂಡ ಗೈಡ್ ಮಾಡ್ತಾರೆ ನಮ್ಮ ಡಿ ಎಸ್ ಪಿ ಅವರು ಮತ್ತು ಆರ್ ಪಿ ಅವರು ತಮಗೆಲ್ಲ ಗೈಡ್ ಮಾಡ್ತಾರೆ. ಎಲ್ಲಿ ವೆಪನ್ ಸಿಗ್ತವೆ, ರೌಂಡ್ ಸಿಗ್ತವೆ, ಅದನ್ನೆಲ್ಲ ಗೈಡ್ ಮಾಡ್ತಾರೆ. ಎಲ್ಲದನ್ನು ಕೂಡ ತಿಳ್ಕೊಳ್ಳಿ. ಶುಭವಾಗಲಿ. ನಾನು ಹೇಳಿದ್ನಲ್ಲ, ಮೊದಲನೇ ಪಾಯಿಂಟ್ ಹೇಳಿದೆ, ಯಾವುದೇ ಕಾರಣಕ್ಕೂ ಇದು ದುರುಪಯೋಗ ಆಗಬಾರ್ದು, ನಮ್ಮ ಇಲಾಖೆಗೆ ಕೆಟ್ಟ ಹೆಸರು ಬರಬಾರ್ದು. ನಾವು ತಮಗೆಲ್ಲ ಕರೆದು ನಾವು ತರಬೇತಿ ಕೊಡ್ತಾ ಇದ್ದೀವಿ. ಇಲ್ಲಿ ತರಬೇತಿ ಪಡ್ಕೊಂಡು ಹೋದವರು ಈ ರೀತಿ ಮಾಡಿಬಿಟ್ರಂತೆ ಅಂತೇಳಿ ಯಾವುದೇ ಕಾರಣಕ್ಕೂ ಇದಾಗಬಾರ್ದು. ಮತ್ತು ಏನಾಗುತ್ತೆ, ಈಗ ಮನೆಯಲ್ಲಿ ಇದು ಮಹಿಳೆಯರು ಕೂಡ ಬಂದಿರಿ, ಪುರುಷರು ಕೂಡ ಬಂದಿರಿ.
ನನಗೆ ಅದ್ರ ಬಗ್ಗೆ ನಿಮ್ಮ ಮನೆ ಸ್ಥಿತಿಗತಿ ಅದ್ರ ಬಗ್ಗೆ ನಮಗೆ ಗೊತ್ತಿರೋದಿಲ್ಲ, ಹಿನ್ನೆಲೆ ಗೊತ್ತಿರೋದಿಲ್ಲ. ಯಾರ ಕೈಗೆ ವೆಪನ್ ಸಿಗಬಾರ್ದು ಅದು ಸಿಗಬಾರ್ದು. ಯಾರ ಕೈಗೆ ವೆಪನ್ ಸಿಗಬಾರ್ದು, ನೀವು ತಗೊಂಡ ನಂತರ ಲೈಸೆನ್ಸ್ ಪಡ್ಕೊಂಡ ನಂತರ ನೀವು ಏನು ಇದನ್ನು ಮಾಡ್ತೀರಿ, ಮಕ್ಳ ಕೈಗೆ ವೆಪನ್ ಸಿಗಬಾರ್ದು, ಅಥವಾ ಏನು ಸ್ವಲ್ಪ ಕೋಪ ಇರುತ್ತೆ ಅಂಥವ್ರ ಕಡೆ ವೆಪನ್ ಸಿಗಬಾರ್ದು, ರೌಂಡ್ ಸಿಗಬಾರ್ದು, ಆ ಥರ ಎಲ್ಲ ನೀವು ಜೋಪಾನವಾಗಿ ಇಟ್ಕೋಬೇಕಾಗತ್ತೆ. ಅದು ಲಾಕ್ ಆ್ಯಂಡ್ ಕೀನಲ್ಲಿ ವೆಪನ್ ಮತ್ತು ಇದನ್ನು ರೌಂಡ್ಸನ್ನು ಇಟ್ಕೋಬೇಕಾಗತ್ತೆ. ಕೋಪದ ಕೈಗೆ ಬುದ್ಧಿ ಕೊಟ್ಟಾಗ ಅನಾಹುತಗಳಾಗ್ತಕ್ಕಂಥ ಸಾಧ್ಯತೆ ಇರ್ತವೆ. ಆ ಒಂದು ಕಾರಣಕ್ಕೋಸ್ಕರ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಸಾಮಾಜಿಕ ಸ್ಥಿತಿಗತಿ, ಅದು ನಿಮ್ಮ ಮನೆಯಲ್ಲಿರ್ತಕ್ಕಂಥ ವಾತಾವರಣ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳ ಒಂದು ಬಿಹೇವಿಯರು, ಆಟಿಟ್ಯೂಡ್ಸು ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಟಿಟ್ಯೂಡ್ಸು ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಆ ಒಂದು ಇದನ್ನೆಲ್ಲ ಕೂಡ ಹೇಳ್ತಾ ಹೋಗ್ತಿರಲ್ಲ, ಅದೆಲ್ಲ ಅದೆಲ್ಲ ಹೇಳ್ತಾರೆ, ನಿಧಾನದಲ್ಲಿ ಹೇಳ್ತಾ ಹೋಗ್ತಾರೆ. ಅದನ್ನೆಲ್ಲ ತಿಳ್ಕೊಳ್ಳಿ. ಏನಾದರೂ ಇದ್ದರೆ ಇಲ್ಲೇ ಕೇಳಿ, ಇಲ್ಲೇ ತಿಳ್ಕೊಬೇಕು.
ದಿನಗಳ ಕಾಲ ತಮಗೆ ಏನು ಇದು ನಾಗರಿಕ ಬಂದೂಕು ತರಬೇತಿ ಕಾರ್ಯಾಗಾರ ಇಟ್ಕೊಂಡಿದ್ದಾರೆ. ಅದು ಎಲ್ರಿಗೂ ಸಿಗೋದಿಲ್ಲ ಅವಕಾಶ. ಕೆಲವ್ರಿಗೆ ವಿಚಾರ ಗೊತ್ತಾಗಿದೆ, ಅಡ್ವರ್ಟೈಸ್ ಆಯಿತು, ಕೆಲವರು ಅಪ್ಲಿಕೇಶನ್ ಹಾಕಿದ್ರಿ, ಕೆಲವರು ಗೊತ್ತಿದ್ದು ಇಂಟ್ರೆಸ್ಟ್ ಇದ್ದು ಸಹ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ. ಈಗಲೂ ಮಿಂಚಿಲ್ಲ. ಇವತ್ತು ಪ್ರಾರಂಭದ ದಿನ ಯಾರಾದರೂ ನಿಮ್ಮ ಸ್ನೇಹಿತರಿದ್ರೆ ದಯವಿಟ್ಟು ಬಂದು ಸೇರಿಸ್ಕೊಳ್ಳಿ ಸೇರಿಸ್ಕೊಳ್ಳಿ ಅಪ್ಲಿಕೇಶನ್ ನಿಧಾನ ಕೊಟ್ಟರು ಪರವಾಗಿಲ್ಲ. ಸ್ನೇಹಿತರು ಯಾರಾದರೂ ತರಬೇತಿ ಕೊಡೋ ಅವಶ್ಯಕ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಬಂದು ಸೇರಿಸ್ಕೊಳ್ಳಿ. ಇಲ್ಲಿ ತರಬೇತಿ ಕೊಡೋರು ತಮಗೆ ಕಾನ್ಸ್ಟೇಬಲ್ಸು ಇರ್ಬೋದು, head constables, A S I, R S I ಇರ್ಬೋದು, ಮತ್ತು ಡಿ ಎಸ್ ಪಿ ಸಾಹೇಬ್ರು ಇರ್ಬೋದು. ಏನು ಗುರುಗಳು ಗುರುಗಳೇ ತಮಗೆ ತಾವು ನಮ್ಮ ಸಾಹೇಬ್ರು ಹೇಳ್ತಾ ಇದ್ರು, ತಾವು ವಿವಿಧ ಹಂತಗಳಲ್ಲಿ ಒಳ್ಳೊಳ್ಳೆ ಇದರಲ್ಲಿದ್ದೀರಿ, ಸ್ಟೇಜಲ್ಲಿದ್ದೀರಿ. ಅನ್ ಹಂಗನ್ಬಿಟ್ಟು ಇಲ್ಲಿ ಕಾನ್ಸ್ಟೇಬಲ್ ಪಾಠ ಮಾಡ್ತಾರೆ, ನಾವೇ ಪಾಠ ಕೇಳಬೇಕು. ದಯವಿಟ್ಟು ಆ ಕೀಳಿರಿಮೆ ಬೇಡ, ಇಂಟ್ರೆಸ್ಟ್ ಇರಲಿ, ಬಂದಿದ್ದೀರಿ. ಇದು ಶಿಸ್ತಿನ ಕಾಂಪೌಂಡ್ ಇದು. ಇದರಲ್ಲಿ ನಾವು ಎಷ್ಟು ಶಿಸ್ತಾಗಿ ನಡ್ಕೋಬೇಕು ಅಷ್ಟು ಶಿಸ್ತಾಗಿ ನಡ್ಕೋಬೇಕು. ನೀವು ಬೇರೆ ಆರು ದಿನ ಅಲ್ಲ, ನೀವು ಇಲ್ಲಿ ಆರು ದಿನದಲ್ಲಿ ಕಳೆಯೋ ಶಿಸ್ತು ನೀವು ಹೊರಗಡೆ ನೀವು ನೀವು ಮಾದರಿ ಆಗಬೇಕು. ನಾನು ಯಾಕೆ ಹೇಳ್ತೀನಿ ಅಂದರೆ ಗುರುಗಳು ಗುರುಗಳೇ, ಒಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ. ನಾನು ಸದಾಶಿವನಗರದಲ್ಲಿದ್ದೆ. ಡಾಕ್ಟರ್ ರಾಜ್ಕುಮಾರ್ ಅವರು ನನಗೆ ನನಗೆ ನನ್ನ ನನ್ನ ಎದುರುಗಡೆ ಕುಂಡ್ರಿಸ್ಕೊಂಡು ಹೇಳದಂಥ ಮಾತು. ಅವರು ಬೆಳಗಾಂ ಕಡೆ ಶೂಟಿಂಗ್ ಹೋಗ್ತಾ ಇರ್ತಾರೆ. ಅವರು ಆ ಕಡೆ ಏನಾದ್ರು ಶೂಟಿಂಗ್ ಹೋದರೆ ಅಲ್ಲಿ ಚಿತ್ರದುರ್ಗದ ಹತ್ರ ಒಂದು ಕೊಳ, ಆ ಕೊಳದಲ್ಲಿ ಒಂದು ಮರ, ಆ ಮರದಂಡೆ ತಿಂಡಿ ತಗೊಂಡೋಗಿ ತಿಂದು ಕೊಳದಲ್ಲಿ ಸ್ವಲ್ಪ ನೀರನ್ನೆಲ್ಲ ಕಾಲು ಕೈಯೆಲ್ಲ ತೊಳ್ಕೊಂಡು ಹೋಗ್ತಾ ಇದ್ರಂತೆ. ಆ ಸಂದರ್ಭದಲ್ಲಿ ಒಂದು ದಿವಸ ಹೋಗ್ತಾ ಇದ್ದಾರೆ, ಮಧ್ಯಾಹ್ನ ಬಿಸಿಲು, ಅಲ್ಲಿ ವೆಹಿಕಲ್ ನಿಲ್ಸಕ್ಕೆ ಹೇಳಿ ಡ್ರೈವರ್ಗೆ ಮತ್ತೆ ಅವರೆಲ್ಲ ಶೂಟಿಂಗ್ ಟೀಮು ಎಲ್ಲ ಸೇರ್ಕೊಂಡು ಅಲ್ಲಿ ಮರದಂಡೆ ಕುಂತು ತಿಂಡಿ ತಿಂತಾ ಇದ್ರಂತೆ. ಇವರು ಸ್ವಲ್ಪ ಆ ಕೊಳದಲ್ಲಿ ಕೈಕಾಲು ತೊಳ್ಕೋಬೇಕು ಅನ್ನೋ ಒಂದು ಇದನ್ನಿಸ್ತಂತೆ. ಅವರು ಕೊಳದಲ್ಲಿ ಕುತ್ಕೊಂಡು ನೀರನ್ನ ಕಾಲಲ್ಲಿ ಕಾಲನ್ನ ನೀರಲ್ಲಿ ಬಿಟ್ಬಿಟ್ಟು ಕಾಲು ಕೈ ತೊಳ್ಕೊತಾ ಇದ್ರಂತೆ. ಅಷ್ಟೊತ್ತಿಗೆ ಅಲ್ಲಿಂದ ಒಬ್ಬ ದೂರದಿಂದ ಒಂದು ಹುಡುಗ ಓಡ್ ಬಂದು, ಏ ಯಾವ್ರೇ ನೀನು, ನಾವಿಲ್ಲಿ ಯಾವಾಗಲೂ ನೀರು ಕುಡಿತೀವಿ, ನೀನು ಕಾಲು ತೊಳಿತಾ ಇದೀಯಾ ಅಂತ ಅಂದ್ಬಿಟ್ಟು ಹೇಳಿದ್ರಂತೆ. ಅವರು ಗುರಿ ಕುರಿ ಮೇಯಿಸ್ತಂತ ಹುಡುಗ ಅವನು, ಪಕ್ಕದಲ್ಲಿ ಕುರಿ ಗುಂಪು. ಅವ್ನು ನೋಡ್ ಬಂದು, ನಾವೆಲ್ಲ ನೀರು ಕುಡಿತೀವಿ, ನೀನು ಬಂದು ಕಾಲು ತೊಳಿತಾ ಇದೆಯಲ್ಲ ಅಂತ ಅಂದ್ಬಿಟ್ಟು, ಗೊತ್ತಿಲ್ಲ ಆ ಹುಡುಗನಿಗೆ ರಾಜ್ಕುಮಾರ್ ಅಂತ. ಸರಿ, ಆಮೇಲೆ ನೀನು ಯಾರಪ್ಪ ಅಂತ ಕೇಳ್ತಾರೆ. ನಾನು ಇಲ್ಲಿ ಕುರಿ ಮೇಯ್ಸೋ ಹುಡುಗ ಅಂತ ಅಂದ್ಬಿಟ್ಟು. ಆಮೇಲೆ ಅವ್ರಿಗೆ ಗೊತ್ತಾಗ್ತದೆ, ಓ ಹೌದು, ಇವ್ರು ನೀರು ಕುಡಿಯೋ ಜಾಗ ನಾನು ಕಾಲು ತೊಳಿತಾ ಇದ್ದೀನಲ್ಲ ಅಂತ ಅಂದ್ಬಿಟ್ಟು ಅವ್ರಂದ್ರಂತೆ, ಹೌದು, ಕುರುಬನ ವೇಷದಲ್ಲಿ ಗುರುವಿನ ದರ್ಶನವಾಯಿತು ಅಂತ. ಯಾರಾದ್ರೇನು ಗುರುಗಳು, ಸಣ್ಣ ಹುಡುಗ ಇರ್ಬೋದು. ಇದು ಡಾಕ್ಟರ್ ರಾಜ್ಕುಮಾರ್ ಅವರು ನನಗೆ, ನಾನು ಸದಾಶಿವನಗರಲ್ಲಿದ್ದೆ, ಯಾವಾಗಲೂ ನಾನು ಟಚಲ್ಲಿ ಇರ್ತಾ ಇದ್ದೆ. ಅದರಿಂದ ನನಗೆ ಖುದ್ದು ಹೇಳದಂಥ ಮಾತಿದು, ಗುರುಗಳು ಗುರುಗಳೇ. ಅದು ಆ ಒಂದು ನೀವು ಇಲ್ಲಿಂದ ಹೋಗೋ ತನಕ ಆ, ಗುರುಗಳನ್ನ ಗುರುಗಳಾಗೇ ಸ್ವೀಕರಿಸ್ಬೇಕು ನಾವು ಯಾರೇ ಆಗಿರಲಿ. ನೀವು ನಾವು ಟ್ರೈನಿಂಗಲ್ಲಿ ಪೊಲೀಸ್ ಅಕಾಡೆಮಿಲಿ ಸಬ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಮಾಡಬೇಕಾದ್ರೆ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಕೊಡೋದಿಲ್ಲ, ಕಾನ್ಸ್ಟೇಬಲ್ಸು ಹೆಡ್ ಕಾನ್ಸ್ಟೇಬಲ್ ಟ್ರೈನಿಂಗ್ ಕೊಡೋದು. ನಾವು ಏನು ಒಂದು ವರ್ಷ ನಾವು ಟ್ರೈನಿಂಗ್ ಮಾಡೋ ತನಕ ಅವರು ನಾವು ಸರ್ ಅಂತಾನೆ ಇರ್ತೀವಿ. ನಮ್ಮನ್ನ ಅವರು ಜಾಡಿಸ್ತಾರೆ, ಚೆನ್ನಾಗಿ ಜಾಡಿಸ್ತಾರೆ, ಹೊಡಿತಾರೆ, ಬೈತಾರೆ, ಚೆನ್ನಾಗಿ ನಮಗೆ ಪನಿಷ್ಮೆಂಟ್ ಕೊಡ್ತಾರೆ, ಕ್ರಾವ್ಲಿಂಗ್ ಕೊಡ್ತಾರೆ, ಆ, ಮತ್ತೆ ರೈಫಲ್ನ ಮೇಲೆ ಹತ್ಕೊಂಡು ಹೊಡೆದು ಪನಿಷ್ಮೆಂಟ್ ಕೊಡ್ತಾರೆ. ಬಟ್ ಗುರುಗಳೇ ನಮ್ಗೆ ಯಾವಾಗ ನಮ್ಮ ಸಾರ್ ಅಂತಾರೆ ಅವ್ರೆ ಅಂದ್ರೆ ಪಾಸಿಂಗ್ ಔಟ್ ಮುಗಿಸಿ ಹೊರಗಡೆ ಓಡೋ ಸಮಯಕ್ಕೆ ನಮ್ಗೆ ಎದುರುಗಡೆ ಬರ್ತಾರೆ ಸಾರ್ ಅಂತ. ಇದು ಎಲ್ರಿಗೂ ಗೊತ್ತಿರೋ ವಿಚಾರ. ಅಲ್ಲಿ ತನಕ ನಮ್ಗೆ ಚೆನ್ನಾಗಿ ಜಾಡಿಸ್ತಾನೆ ಇರ್ತಾರೆ. ನ್ಯಾಷನಲ್ ಪೊಲೀಸ್ ಅಕಾಡೆಮಿ ಇರ್ಬೋದು, ಇಲ್ಲಿ ಏನು ಡಿ ಎಸ್ ಪಿ ಆಗಿ ಸೆಲೆಕ್ಷನ್ ಆದಂತ K S P S officers training ಕೊಡೋರು ಕಾನ್ಸ್ಟೇಬಲ್ಸು ಹೆಡ್ ಕಾನ್ಸ್ಟೇಬಲ್ಸ್. ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ ಇಲ್ಲಿ ಇಷ್ಟು ಶಿಸ್ತಿನ ಕಾಂಪೌಂಡ್ ಇದು. ಇಲ್ಲಿ.
ಇರ್ತದೆ ಒಂದು ಹಾಫ್ ಅನ್ ಅವರು ಯೋಗ ಅಥವಾ ಮೆಡಿಟೇಷನ್ ಏನಾದ್ರು ಇದ್ರೂ ಕೂಡ ಅದನ್ನು ಕೂಡ ಮಾಡ್ಲಿಕ್ಕೆ ಹೇಳ್ತೇನೆ ಆರೋಗ್ಯದ ದೃಷ್ಟಿಯಿಂದ. ಅದೇ ರೀತಿ ವೆಪನ್ ಬಗ್ಗೆ ಏನೇನು ಮಾಡಬೇಕು, ವೆಪನ್ ಬಿಚ್ಚುವುದು ಜೋಡಿಸುವುದು ಅದನ್ನು ಹೇಳ್ಕೊಡ್ತೀವಿ. ಲೋಡಿಂಗ್ ಅನ್ಲೋಡಿಂಗ್ ಅಂದ್ರೆ ಗುಂಡುಗಳನ್ನು ಹೇಗೆ ಅದಕ್ಕೆ ತುಂಬುವುದು ಮತ್ತೆ ಅದನ್ನ ತೆಗೆಯುವುದು ಹೇಗೆ ಅದ್ರ ಬಗ್ಗೆ ಹೇಳ್ತೀವಿ. ಮತ್ತೆ ಹೇಮಿಂಗ್ ರೂಲ್ಸ್, ನೀವು ಯಾವ ರೀತಿ ನಾವು ಹೇಮ್ ಮಾಡಬೇಕು, ಅದು ಎಚ್ ಐ ಟಿ ಬರ್ತದೆ, ಹೋಲ್ಡಿಂಗು, ಹೇಮಿಂಗು, ಟ್ರಿಗರ್ ಆಪರೇಟಿಂಗು, ಮತ್ತೆ ನಮ್ದು ಹೇಮಿಂಗ್ ಯಾವ ರೀತಿ ಯಾವ್ಯಾವ ಪಾಯಿಂಟ್ಗಳನ್ನ ನಾವು ಟಾರ್ಗೆಟ್ ಮಾಡಿ ಟಾರ್ಗೆಟ್ ಅನ್ನ ರೀಚ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಹೇಳ್ಕೊಡ್ತೀವಿ. ಕೇರ್ ಅಂಡ್ ಕ್ಲೀನಿಂಗ್, ಹೇಗೆ ವೆಪನ್ನ ಸೇಫ್ಟಿ ಸಾರಿ ಹೇಗೆ ಕೇರ್ ಮಾಡಬೇಕು, ಎಲ್ಲಿ ಅದನ್ನ ಇಡಬೇಕು, ಮತ್ತೆ ಕ್ಲೀನಿಂಗ್ ಹೆಂಗ್ ಮಾಡಬೇಕು ಅದ್ರ ಬಗ್ಗೆನೂ ಕೂಡ ಬ್ರೀಫ್ ಆಗಿ ಹೇಳ್ಕೊಡ್ತೀವಿ. ಟಾರ್ಗೆಟ್ ಪ್ರಾಕ್ಟೀಸಿಂಗ್, ಸಾಹೇಬ್ರು ಹೇಳ್ದಂಗೆ lying position, standing position, kneeling position, ಯಾವ ಯಾವ ಏನು ಪ್ರಕೃತಿಯ ಅಡೆತಡೆಗಳಿರ್ತವೆ ಅದಕ್ಕೆ ಅನುಸಾರವಾಗಿ ನಾವು ಯಾವ ಪೊಸಿಷನ್ ಅಲ್ಲಿ ಫೈರ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ನಾವು ಟಾರ್ಗೆಟ್ ಪ್ರಾಕ್ಟೀಸ್ನಲ್ಲಿ ಹೇಳ್ಕೊಡ್ತೀವಿ. ಸೇಫ್ಟಿ ಮೆಜರ್ಮೆಂಟ್ಗಳ ಬಗ್ಗೆ, ಯಾರಿಂದ ಅದನ್ನ ಸೇಫ್ಟಿ ಮಾಡಬೇಕು, ಎಲ್ಲಿ ಸೇಫ್ಟಿ ಆಗಿರ್ಬೇಕು, ಎಲ್ಲಿ ಕ್ಯಾರಿ ಮಾಡಬೇಕು, ಎಲ್ಲಿ ಇಡಬೇಕು, ಮಕ್ಕಳು ಅಥವಾ ಅಂಗವೈಕಲ್ಯ ಇರ್ತಕ್ಕಂಥವ್ರು, ಬುದ್ಧಿಮಾಂದ್ಯರು ಇರ್ತಕ್ಕಂಥವ್ರು, ಇಂಥವರಿಂದ ಹೇಗೆ ಅದನ್ನ ನಾವು ಸೆಗ್ರಿಗೇಟ್ ಮಾಡಿರ್ಬೇಕು, ಆ, ಈ ರೀತಿ ಸೇಫ್ಟಿ ಮೆಜರ್ಮೆಂಟ್ಗಳ ಬಗ್ಗೆನೂ ಕೂಡ ಹೇಳ್ತೀವಿ. ಕೊನೆಯಲ್ಲಿ ಇವೆಲ್ಲ ತರಬೇತಿ ಆದ ನಂತರ ಒಂದು ದಿನ ರೇಂಜ್ ಪ್ರಾಕ್ಟೀಸ್ ಇರ್ತದೆ. ರೇಂಜ್ ಪ್ರಾಕ್ಟೀಸಲ್ಲಿ ನಿಮಗೆ ಯಾರು ಚೆನ್ನಾಗಿ ಇಷ್ಟೆಲ್ಲ ತರಬೇತಿ ಪಡೆದು ಹೋಲ್ಡಿಂಗ್ ಮಾಡಿ ಫೈರ್ ಯಾರು ಗುಡ್ ಮಾಡ್ತಾರೆ ಅವ್ರಿಗೆ ಫಸ್ಟ್, ಸೆಕೆಂಡ್, ತರ ಥರ್ಡ್ ಪ್ರೈಸ್ ನಾವು ಕೊಡ್ತೀವಿ ನಿಮಗೆ. ಮತ್ತೆ ಕೊನೆಯಲ್ಲಿ ನಿಮಗೆ ಎಲ್ಲ ಆದ ನಂತರ ನಿಮ್ಮ ಸರ್ಟಿಫಿಕೇಟ್ನೊಂದಿಗೆ ಒಂದು ಕ್ಲೋಸಿಂಗ್ ಡೇ ಮಾಡ್ತೀವಿ. ಆ ಸಂದರ್ಭದಲ್ಲಿ ಕೂಡ ಮಾನ್ಯ ಎಸ್ ಪಿ ಸಾಹೇಬರು ಆ, ಆ, ಕೆಲಸದ ನಿಮಿತ್ತವಾಗಿ ಈ ಇನಾಗ್ರೇಷನ್ ಫಂಕ್ಷನ್ ಆಗಲ್ಲ, ಆದರೆ ಎಂಡಿಂಗ್ ಟೈಮಲ್ಲಿ ನಾನು ಖಂಡಿತ ಬರ್ತೇನೆ ಅಂತ ಹೇಳಿದ್ದಾರೆ. ಅವರ ಅನುಪಸ್ಥಿತಿಯಲ್ಲೂ ಕೂಡ ಅವರಿಗೆ ನಾನು ಸ್ವಾಗತವನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ, ಈ ಟೈಮ್ ಶೆಡ್ಯೂಲ್ ಪ್ರಕಾರನೇ ಎಲ್ಲರೂ ಕೂಡ ನಡೀರಿ. ಅನ್ಯಥಾ ಯಾರಾದರೂ ಕಾರ್ಯನಿಮಿತ್ತ ಇತ್ತು ಅಂದ್ರೆ ನಮಗೆ ಇನ್ಫಾರ್ಮ್ ಮಾಡಿ ಹೋಗ್ಬೇಕು ಅಂತ ಹೇಳಿ ನನ್ನ ಈ ಪ್ರಾಸ್ತಾವಿಕ ನುಡಿಯನ್ನ ಮುಗಿಸುತ್ತೇನೆ.
ಅಲ್ಲಿ
ರೇಂಜಲ್ಲಿ ಅವ್ರ ಕೈಲಿ ಮಾಡಿಸ್ತೀವಿ ಸರ್. ಪಾಯಿಂಟ್ ಟು ಟು ಮತ್ತು ಎಲ್ಲ ವೆಪನ್ಗಳ ಬಗ್ಗೆ ಒಂದು ವಿಸಿಟ್ ಮಾಡ್ತೀವಿ ಸರ್.
ಇದು ಲೈಯಿಂಗ್. ಲೈಯಿಂಗ್ ಅಂದ್ರೆ ಮಲ್ಕೊಂಡು ಹೊಡೆಯೋದು. ನೀವೆಲ್ಲ ಇದರಲ್ಲಿ ಫಿಲಮ್ಗಳೆಲ್ಲ ನೋಡಿರ್ತಾರೆ, ಮಲ್ಕೊಂಡು ಹೊಡಿತಾರೆ, ಎರಡು ಕಾಲು ಅಗಲ ಮಾಡ್ಬಿಟ್ಟು ಬರೀ ಹೆಲ್ಮೆಟ್ ಹಾಕೊಂಡು ಹೊಡಿತಾರಲ್ಲ, ಅದು ಲೈಯಿಂಗ್. ಅದು ತೋರಿಸ್ತಾರೆ ಅವರೆಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ನೀಲಿಂಗ್ ಅಂದ್ರೆ ಮಂಡಿನಲ್ಲಿ ಕೂತ್ಕೊಂಡು ಏಮ್ ಮಾಡ್ತಕ್ಕಂಥದ್ದು.
ನಿಮ್ಮ ಕೈಲೇ ಮಾಡಿಸ್ತೀವಿ ಅದನ್ನೆಲ್ಲ. ನೀವು ಮಾಡ್ತೀರಿ.
ಅಂದ್ರೆ ನೀವು ಟೆರೈನ್ it's ಇದು ಆಲ್ ಇದು three types firing, it is depending upon the terrain, depending upon the targets, depending upon the ಇದು ಇಂಥದ್ದು ನಿಮ್ಮ ಇವರು ವೈರಿ, ನಿಮ್ಮ ಇವರು ಯಾರಿರ್ತಾರೆ, ನಿಮ್ಮ ಆಪೋಸಿಟ್ ಪಾರ್ಟಿ ಯಾರಿರ್ತಾರೆ, ಅವ್ರಿಗೆ ಯಾವ ರೀತಿ ಹೊಡಿಬೇಕಂತೇಳಿ ಆ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಸೇಫ್ಟಿ.
ಅಂದ್ರೆ ನಾನು ಹೇಳ್ತಾ ಇರೋದು ಆರ್ಮಿಗೆ. ಈಗ ಕೆಲವೊಂದ್ ವೇಳೆ ಮಲ್ಕೊಂಡು ಹೊಡಿಬೇಕಾಗತ್ತೆ, ಅದಕ್ಕೆ ಲೈಯಿಂಗ್ ಪೊಸಿಷನ್ ಅಂತ ಕರಿತೀವಿ. ಲೈಯಿಂಗ್ ಪೊಸಿಷನ್ ಅಲ್ಲಿ ನಿಮ್ಮ ಮುಂದೆ ಇರ್ತಕ್ಕಂಥ ಟೆರೈನ್ ಅಲ್ಲಿ, ಅಂದ್ರೆ ಟೆರೈನ್ ಇದು ಇದು ಜಿಯೋಗ್ರಾಫಿಕಲ್ ಟೆರೈನ್, ಆ ತರ ವಾತಾವರಣ ಇರುತ್ತೆ. ಅಂದ್ರೆ ಅವರು ಕೆಳಗಡೆ ಇರ್ತಾರೆ, ನೀವು ಮೇಲ್ಗಡೆ ಇರ್ತೀರಿ, ಆವಾಗ ಆ ತರ ಹೊಡಿತಕ್ಕಂಥದ್ದು. ಇದು ಅದು ನೋಡ್ಕೊಂಡು ನಿಮ್ಮ ಟಾರ್ಗೆಟ್ ಯಾವ ರೀತಿ ಆ ತರ ಫೈರಿಂಗ್ ಮಾಡ್ಬೇಕಾಗತ್ತೆ. ನೀಲಿಂಗ್ ಪೊಸಿಷನ್ ಅಲ್ಲೂ ಮಾಡ್ಬೇಕಾಗತ್ತೆ, ಇದು ಸ್ಟ್ಯಾಂಡಿಂಗ್ ಪೊಸಿಷನ್ ಅಲ್ಲೂ ಮಾಡ್ಬೋದು. ಸ್ಟ್ಯಾಂಡಿಂಗ್ ಪೊಸಿಷನ್ ನೇರ ನೇರ ಬಂದಾಗ ಅಂದ್ರೆ ಅದಕ್ಕೆ ನಿಮ್ಗೆ ಟೈಮ್ ಇರೋದಿಲ್ಲ, ಅವಾಗ ನೇರ ನೇರ ಇದು ಇವನು ಇವನಿರ್ತಾನೆ ನಿಮ್ಗೆ ನೇರ ನೇರದಲ್ಲಿ ನಿಮ್ಗೆ ವೈರಿ ಇರ್ತಾನೆ, ಆಗ ನೇರ ನೇರದಲ್ಲಿ ಸ್ಟ್ಯಾಂಡಿಂಗ್ ಫೈರ್ ಮಾಡ್ತಾ ಮಾಡ್ತಾರೆ. ಗೊತ್ತಾಯ್ತಲ್ಲ? ಅದಕ್ಕೆಲ್ಲ ಬಹಳ ಬಹಳ ಇದು ಇನ್ನೂ ಎಂಟು ದಿನ ಸಾಕಾಗೋದಿಲ್ಲ, ಬಹಳ ಇದಿದೆ. ಆಂಬುಷ್ ಅಂತ ಕರಿತೀವಿ. ಆಂಬುಷ್ ಹಾಕೋ ಆಂಬು ಆಂಬುಷ್ ಹಾಕೋದು ಅಂತ ಹೇಳಿದ್ರೆ ನೀವು ಎಲ್ಲಿದ್ದೀರಿ ಅಂತ ಗೊತ್ತಾಗೋದಿಲ್ಲ, ನಿಮ್ಮಿಂದ ಇದು ಫೈರಿಂಗ್ ಆಗ್ತಾ ಇರುತ್ತೆ. ಅಂದ್ರೆ ಕಾಮಾಫ್ಲೇಜ್ ಅಂತೇಳಿ ಕರಿತೀವಿ. ಕಾಮಾಫ್ಲೇಜ್ ಡ್ರೆಸ್ಸು, ಕಾಮಾ ಇದು ವಾತಾವರಣದಲ್ಲಿ ಕಾಮಾಫ್ಲೇಜ್ ಮಾಡ್ಕೊಳ್ಳೋದು. ಕಾಮಾಫ್ಲೇಜ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ಈಗ ನೀವು ಉದಾಹರಣೆಗೆ ನೋಡಿರ್ತೀರಿ, ಮಿಲಿಟರಿ ಡ್ರೆಸ್ ನೋಡಿರ್ತೀರಿ, ನಿಮ್ಗೆ ಏನ್ ಅನ್ಸೋದಿಲ್ಲ, ಏನಿದು ಡ್ರೆಸ್ ಅಂತ ಅನ್ಕೋತೀರಿ. That's an camouflage dress. Camouflage ಅಂತ ಹೇಳಿದ್ರೆ ಈಗ ಅರಣ್ಯದಲ್ಲಿ ಅಥವಾ ನಕ್ಸಲ್ ಇದು ಇದು ಫಾರೆಸ್ಟ್ ಏರಿಯಾದಲ್ಲಿ ಹೋಗ್ಬೇಕಾದ್ರೆ ಅದು ಗಿಡ ಮರದ ತರ ಹಸಿರು ಡ್ರೆಸ್ ಇರುತ್ತೆ. ಈಗ ನೀವು ವೈಟ್ ಬಟ್ಟೆ ಹಾಕೊಂಡು ಯಾವುದು ಬಂಡೀಪುರ ಅರಣ್ಯ ಕಳಿಸಿದ್ರೆ ಅಲ್ಲಿ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲೇನೆ ನೀವು ಹೋಗಿ ಯಾರೋ ಒಬ್ಬ ವ್ಯಕ್ತಿ ಮೂವ್ ಆಗ್ತಾ ಇರೋದು ಕಂಡು ಬರುತ್ತೆ. ಏನ್ರಿ, ಈಗ ಒಬ್ಬ ವ್ಯಕ್ತಿ ವೈಟ್ ಶರ್ಟ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.